ಎಲ್ಲರಿಗೂ ನಮಸ್ಕಾರ. ನನ್ನ ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಅನ್ನುವಂಥ ಕನಕದಾಸರು ಬರೆದಂತಹ ಒಂದು ಕೀರ್ತನೆಯನ್ನು ನೋಡೋಣ. ಕನಕದಾಸರು ಪ್ರಮುಖ ಕೀರ್ತನಕಾರರಲ್ಲಿ ಒಬ್ಬರು. ಅವರು ಹರಿದಾಸ ಪರಂಪರೆಯ ಪ್ರಮುಖ ಕವಿಗಳು. ಪುರಂದರದಾಸರ ಸಮಕಾಲೀನರಾಗಿದ್ದರು. ಹಾವೇರಿ ಜಿಲ್ಲೆಯ ಬಾಡ ಇವರ ಜನ್ಮಸ್ಥಳ. ತಂದೆ ಬೀರಪ್ಪ ಹಾಗೂ ತಾಯಿ ಬಚ್ಚಮ್ಮ. ಇವರು ಮಕ್ಕಳು ಇಲ್ಲದೇ ಇರುವಂಥ ಇವರು ಸಂತಾನ ಅಪೇಕ್ಷೆಯಿಂದಾಗಿ ತಿರುಪತಿ ಯಾತ್ರೆಯನ್ನು ಮಾಡಿ ಒಂದು ಹರಕೆಯನ್ನು ಹೊತ್ತರಂತೆ. ಕೆಲವು ದಿನಗಳಲ್ಲಿಯೇ ಅವರ ಹಾರೈಕೆ, ಆ ಆಸೆ ಪೂರೈಸುತ್ತದೆ. ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ ಹುಟ್ಟಿದ ಮಗುವಿಗೆ ತಿಮ್ಮಪ್ಪನೆಂದೇ ನಾಮಕರಣ ಮಾಡಿದರು. ತಿಮ್ಮಪ್ಪ ನಾಯಕನಾಗಿದ್ದ ಇವರು ಕನಕದಾಸರಾದದ್ದು ಐತಿಹ್ಯ. ಇವರು ಪ್ರೌಢ ವಯಸ್ಸಿಗೆ ಬರುವ ವೇಳೆಗೆ ತನ್ನ ತಂದೆಯನ್ನು ಕಳೆದುಕೊಳ್ಳುತ್ತಾರೆ. ತಾಯಿಯ ಮಾರ್ಗದರ್ಶನದಲ್ಲಿ ದಂಡನಾಯಕನ ಹೊಣೆಯನ್ನು ಹೊರುತ್ತಾರೆ. ಅಧಿಕಾರ ವಹಿಸಿಕೊಂಡ ಆರಂಭದಲ್ಲಿ ಭೂಮಿಯನ್ನು ಅಗೆಯುತ್ತಿದ್ದಾಗ 7 ಕೊಪ್ಪರಿಗೆ ಹೊನ್ನಿನ ನಿಧಿ ದೊರೆಯಿತಂತೆ. ಸಿಕ್ಕಿದ ಹೊನ್ನನ್ನು ಬಡವರ ಉದ್ಧಾರಕ್ಕೆ, ಗುಡಿಗಳ ಜೀರ್ಣೋದ್ಧಾರಕ್ಕಾಗಿ ವಿನಿಯೋಗಿಸಿದರಂತೆ. ಈ ಕಾರಣದಿಂದ ಜನರು ಆತನನ್ನು ಕನಕ, ಕನಕನಾಯಕ ಎಂದು ಕರೆಯಲಾರಂಭಿಸಿದರು. ಕಾಲಕ್ರಮೇಣ ಕನಕನಾಯಕ ಅನ್ನುವಂಥ ಹೆಸರೇ ರೂಢಿಯಲ್ಲಿ ಬಂದಿತ್ತು. ಇವರು ವಿಜಯನಗರ ಪಾಳೆಯಗಾರರಾಗಿದ್ದು ಯುದ್ಧದಲ್ಲಿನ ಹಿಂಸೆಯನ್ನು ಕಂಡು ವೈರಾಗ್ಯದಿಂದ ಅಧಿಕಾರವನ್ನು ತ್ಯಜಿಸಿದರು. ಕಾಗಿನೆಲೆಯ ಆದಿಕೇಶವ ಇವರ ಆರಾಧ್ಯ ದೈವ. ಕೀರ್ತನೆ, ಉಗಾಭೋಗ, ಸುಳಾದಿಗಳನ್ನು ರಚಿಸಿದ್ದಾರೆ. ಮೋಹನ ತರಂಗಿಣಿ, ಹರಿಭಕ್ತಿಸಾರ, ನಳಚರಿತೆ, ರಾಮಧಾನ್ಯ ಚರಿತೆ ಎಂಬ ಕಾವ್ಯಗಳನ್ನು ಇವರು ರಚಿಸಿದ್ದಾರೆ. ಕಾಗಿನೆಲೆಯಾದಿಕೇಶವ ಎಂಬುದು ಇವರ ಒಂದು ಅಂಕಿತ ನಾಮ.
ತಮ್ಮ ಭಕ್ತಿಯ ಜೀವನ ಮತ್ತು ಕವಿ ಮನೋಧರ್ಮಗಳನ್ನು ಒಗ್ಗೂಡಿಸಿಕೊಂಡು ಹಲವಾರು ಕೃತಿಗಳನ್ನು ರಚಿಸಿರುವಂಥ ಇವರು ಬದುಕಿನ ಕಷ್ಟಗಳಲ್ಲಿ ಬಳಲುತ್ತಿರುವಂತಹ ಮನಸ್ಸುಗಳಿಗೆ ಸಾಂತ್ವನವನ್ನು ನೀಡಿದ್ದಾರೆ. ಲೋಕದ ಜಂಜಡಗಳಿಗೆ ಮನುಷ್ಯ ತಲ್ಲಣಿಸಬಾರದು. ಎಲ್ಲ ಜೀವಿಗಳನ್ನು ದೈವ ಶಕ್ತಿಯು ತಾಯಿಯ ರೀತಿಯಲ್ಲಿ ರಕ್ಷಿಸುತ್ತದೆ, ಜನನಿಯ ರೀತಿಯಲ್ಲಿ ಪೋಷಿಸುತ್ತದೆ ಎಂಬುದನ್ನು ಹಲವಾರು ಉದಾಹರಣೆಗಳ ಮೂಲಕ ಈ ಕೀರ್ತನೆ ಪ್ರಸ್ತುತಪಡಿಸುತ್ತದೆ. ಕೀರ್ತನೆಯನ್ನು ನೋಡೋಣ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಕನಕದಾಸರು ತಮ್ಮ ಕೀರ್ತನೆಯ ಆರಂಭದಲ್ಲಿಯೇ ದುಃಖಗೊಂಡಂತಹ, ನೊಂದು ಹೋದಂತಹ ಮನಸ್ಸಿಗೆ ಸಮಾಧಾನದ ನುಡಿಗಳನ್ನು ಆಡಿದ್ದಾರೆ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ತಲ್ಲಣ ಅಂದರೆ ಭಯ. ಭಯ ಬೇಡ ಮನಸ್ಸೇ, ತಾಳು. ಎಲ್ಲರನ್ನು ಸಲಹುವನು ಆ ದೇವರು, ಎಲ್ಲರನ್ನೂ ಕಾಪಾಡುತ್ತಾನೆ. ಇದರಲ್ಲಿ ಯಾವ ಅನುಮಾನವೂ ಬೇಡ. ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅಂದರೆ ಪೊರೆಯುವಂತಹ, ರಕ್ಷಿಸುವಂತಹ ದೇವರು ಇರುವಾಗ ತಲ್ಲಣವೇಕೆ, ಭಯವೇಕೆ ಎಂದು ಪ್ರಶ್ನಿಸಿ, ದೇವರು ಇರುವುದೇ ನಮ್ಮೆಲ್ಲರನ್ನು ಸಲಹಲು ಎನ್ನುವಂತಹ ಒಂದು ಭರವಸೆಯನ್ನು, ಸಮಾಧಾನವನ್ನು ದುಃಖಗೊಂಡಂತಹ, ನೊಂದು ಹೋದಂತಹ ಮನಸ್ಸಿಗೆ ಅವರು ಈ ಭರವಸೆಯನ್ನು ತುಂಬಿದ್ದಾರೆ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ? ಪುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ದೇವರು ಎಲ್ಲರನ್ನು ಸಲಹುತ್ತಾನೆ ಎಂಬುದಕ್ಕೆ ಕನಕದಾಸರು ಅನೇಕ ಉದಾಹರಣೆಗಳನ್ನು ನೀಡಿದ್ದಾರೆ. ಈ ಕೀರ್ತನೆಯಲ್ಲಿ, ಅವರು ಬರೆದಂತಹ ಕೀರ್ತನೆಯಲ್ಲಿ ಅನೇಕ ಉದಾಹರಣೆಗಳನ್ನು ನಾವು ಕಾಣಬಹುದು. ಅವುಗಳಲ್ಲಿ ಮೊದಲನೆಯದು ಬೆಟ್ಟದ ತುದಿಯಲ್ಲಿ ಹುಟ್ಟಿ ಬೆಳೆಯುವ ಮರ. ಇದಕ್ಕೆ ಯಾರೂ ಕೂಡ, ಮನುಷ್ಯರು ಯಾರೂ ಕೂಡ ಕಟ್ಟೆಯನ್ನು ಕಟ್ಟಿ ನೀರೆರೆದು ಬೆಳೆಸುವುದಿಲ್ಲ. ಅದೆಲ್ಲ ನಿಮಗೆ ಗೊತ್ತು. ಆತ ರಕ್ಷಿಸುವುದೂ ಇಲ್ಲ. ಯಾಕೆಂದರೆ ಬೆಟ್ಟದ ತುದಿಗೆ ದಿನನಿತ್ಯ ಹೋಗಲು ಸಾಧ್ಯವಿಲ್ಲ.
ಆದರೂ ಕೂಡ ಆ ಒಂದು ಮರ ಬಹಳ ಒಳ್ಳೆಯ ರೀತಿಯಲ್ಲಿ ಯಾರೋ ನೀರು ಹಾಕಿದಂತೆ ಫಲವತ್ತಾಗಿ ಬೆಳೆಯುತ್ತಿರುತ್ತದೆ. ದೇವರೇ ಅದನ್ನು ಸಲಹಿ ಹೆಮ್ಮರವಾಗಿ ಬೆಳೆಸುತ್ತಾನೆ. ಅಂತೆಯೇ ಪುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅಂದರೆ ನಮ್ಮೆಲ್ಲರ ಹುಟ್ಟಿಗೆ, ನಮ್ಮೆಲ್ಲರ ಜನನಕ್ಕೆ ಕಾರಣನಾದ ದೇವರೇ ನಮ್ಮನ್ನು ರಕ್ಷಿಸಲು ಹೊಣೆಗಾರನಾಗಿದ್ದಾನೆ. ಇದರಲ್ಲಿ ಯಾವ ಸಂಶಯವೂ ಬೇಡ ಎಂಬುದಾಗಿ ಕನಕದಾಸರು ಈ ಪದ್ಯ ಭಾಗದಲ್ಲಿ ನಮಗೆ ವಿವರಿಸುತ್ತಾರೆ. ಎರಡನೆಯ ಕೀರ್ತನೆಯ ಭಾಗದಲ್ಲಿ ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರೋ, ಪಡೆದ ಜನನಿಯ ತೆರದಿ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ಈ ಕಾಡಿನಲ್ಲಿ, ಅಡವಿಯಲ್ಲಿ ಹಲವು ಬಗೆಯ ಪ್ರಾಣಿಗಳಿವೆ. ಅವುಗಳ ಆಹಾರ ಕ್ರಮವೇ ಬೇರೆ ಬೇರೆಯಾಗಿರ್ತದೆ. ಹಾಗೆ ಪಕ್ಷಿಗಳೂ ಕೂಡ ಅನೇಕ ಪಕ್ಷಿಗಳ ಸಂಕುಲಗಳು ವಾಸ ಮಾಡಿಕೊಂಡಿರುತ್ತದೆ. ಅವುಗಳಿಗೆ ಬೇಕಾದ ಆಹಾರವನ್ನು ಹೊತ್ತು ಹೊತ್ತಿಗೆ ನೀಡಿ ಅವುಗಳನ್ನೆಲ್ಲ ಪೊರೆಯುವವನು ದೇವರಲ್ಲವೇ? ಹಾಗೆಯೇ ಹೆತ್ತ ತಾಯಿ ತನ್ನ ಮಗುವನ್ನು ಸಾಕಿ ಬೆಳೆಸಲು, ರಕ್ಷಿಸಲು ಹೊಣೆಗಾರಳಾಗಿರುತ್ತಾಳೆ. ಅಂತೆಯೇ ದೇವರೂ ಕೂಡ ತಾಯಿಯ ರೀತಿ, ಜನನಿಯ ತೆರದಿ ತಾಯಿಯ ರೀತಿ ಯಾರು? ದೇವರು. ದೇವರು ಹೊಣೆಗೀಡಾಗಿ ನಮ್ಮೆಲ್ಲರನ್ನು ಕೈ ಬಿಡದೆ ರಕ್ಷಿಸಿ ಕಷ್ಟಗಳಿಂದ ಪಾರು ಮಾಡುತ್ತಾನೆ. ಇದರಲ್ಲಿ ಯಾವ ಅನುಮಾನವೂ ಬೇಡ ಎಂದು ಕನಕದಾಸರು ಹೇಳಿರುತ್ತಾರೆ. ಹೇಗೆ ಅಡವಿಯಲ್ಲಿ ಇರುವಂಥ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ, ಹೆಜ್ಜೆ ಹೆಜ್ಜೆಗೆ, ಹೊತ್ತು ಹೊತ್ತಿಗೆ ಆಹಾರವನ್ನು ತಂದಿಡುತ್ತಾರೋ, ಆಹಾರ ಸಿಗುವ ಹಾಗೆ ಮಾಡುತ್ತಾರೋ, ಪಡೆದ ಜನನಿ ಹೇಗೆ ಒಂದು ಮಗುವಿಗೆ, ಹೆತ್ತ ತಾಯಿ ಆ ಮಗುವಿಗೆ ಆಹಾರವನ್ನು ನೀಡಲು ಹೇಗೆ ಹೊಣೆಗಾರಳಾಗಿರುತ್ತಾಳೋ, ಹಾಗೆಯೇ ಜನರಿಗೂ ಕೂಡ ದೇವರು ಹೆತ್ತ ತಾಯಿಯ ರೀತಿಯಲ್ಲಿ ನಮ್ಮೆಲ್ಲರನ್ನು ಕಾಪಾಡಿ ನಮಗೆ ಬಂದಿರುವಂತಹ ಕಷ್ಟಗಳಿಂದ ನಮ್ಮನ್ನು ಬಿಡಿಸುತ್ತಾನೆ. ಇದರಲ್ಲಿ ಯಾವುದೇ ಅನುಮಾನ ಪಡುವುದು ಬೇಡ, ಇದರಲ್ಲಿ ಯಾವುದೇ ಸಂಶಯ ಬೇಡ ಎಂದು ಕನಕದಾಸರು ಹೇಳಿರುತ್ತಾರೆ.
ಇನ್ನು ಮೂರನೆಯದು, ನವಿಲಿಗೆ ಚಿತ್ರ ಬರೆದವರು ಯಾರು? ಪವಳದ ಲತೆಗೆ ಕೆಂಪಿಟ್ಟವರು ಯಾರು? ಸವಿ ಮಾತಿನ ಅರಗಿಳಿಗೆ ಹಸುರು ಬರೆದವರು ಯಾರು? ಅವನೇ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಈ ದೇವರ ಒಂದು ಕೃಪೆಯನ್ನು, ಆಶೀರ್ವಾದವನ್ನು ಇನ್ನಷ್ಟು ಉದಾಹರಣೆಗಳ ಮೂಲಕ ಕನಕದಾಸರು ನಮಗೆ ನೀಡ್ತಾರೆ. ಈ ಪದ್ಯ ಭಾಗದಲ್ಲಿ ವಿವರಿಸಿದ್ದಾರೆ. ನವಿಲಿನ ಗರಿಗಳ ಸೌಂದರ್ಯ ನೀವು ನೋಡಿರಬಹುದು. ಅದಕ್ಕೆ ಮನಸೋಲದವರು ಯಾರೂ ಇಲ್ಲ. ಅತ್ಯಂತ ಸುಂದರವಾದ ಸೌಂದರ್ಯವನ್ನು ಹೊಂದಿದ ಆ ನವಿಲಿನ ಗರಿಗೆ, ಆ ರೆಕ್ಕೆಗೆ ರಂಗನ್ನು ತುಂಬಿದವರು ದೇವರಲ್ಲವೇ? ಅದಕ್ಕೆ ಬಣ್ಣವನ್ನು ತುಂಬಿದವರು ಬೇರೆ ಬೇರೆ ರೀತಿಯ ಡಿಸೈನ್ಗಳನ್ನು ನೀವು ನೋಡಿರಬಹುದು. ಆ ನವಿಲಿನ ಗರಿಗೆ ಅಷ್ಟು ಚಂದದ, ಅಷ್ಟು ಬಣ್ಣಗಳಿಂದ, ಅಷ್ಟು ಹೊಳಪನ್ನು ಹೊಂದಿದಂತಹ ಆ ಒಂದು ರೆಕ್ಕೆಗೆ ಅಥವಾ ನವಿಲಿಗೆ ಬಣ್ಣವನ್ನು ತುಂಬಿದವರು ದೇವರೇ. ಅದರಂತೆಯೇ ಹವಳವನ್ನು ನೀವು ನೋಡಿರಬಹುದು. ಹವಳ ಕೆಂಪಾಗಿರ್ತದೆ. ಹವಳಕ್ಕೆ ಕೆಂಪು ಬಣ್ಣವನ್ನು ಕೊಟ್ಟವರು ಯಾರು? ಹವಳಕ್ಕೆ ಕೆಂಪು ಬಣ್ಣವನ್ನು ಕೊಟ್ಟವರು ದೇವರಲ್ಲವೇ? ಹಾಗೆಯೇ ಸವಿಮಾತುಗಳನ್ನು ಆಡುವ ಅರಗಿಳಿ, ಗಿಳಿಯನ್ನು ನೋಡಿರ್ಬೋದು. ಹಸಿರು ಬಣ್ಣದ ಗಿಳಿ, ರೆಕ್ಕೆ ಕೊಂಚ ಕೆಂಪು ಬಣ್ಣದ್ದಾಗಿರುತ್ತದೆ. ಆ ಅರಗಿಳಿಗೆ ಹಸಿರು ಬಣ್ಣವನ್ನು ತುಂಬಿದವರು ಯಾರು? ಈ ಎಲ್ಲವನ್ನು ದೇವರೇ ಕೃಪೆ ತೋರಿ ಕರುಣಿಸಿರುವಂಥದ್ದು. ಇದರಂತೆಯೇ ಆತನೇ ನಮ್ಮೆಲ್ಲರನ್ನು ಸಲಹುತ್ತಾನೆ. ಇದರಲ್ಲಿ ಸಂಶಯ ಬೇಡ, ಇದರಲ್ಲಿ ಅನುಮಾನ ಬೇಡ ಎಂದು ಕನಕದಾಸರು ವಿವರಿಸುತ್ತಾರೆ. ಇನ್ನು ಈ ಕೀರ್ತನೆಯ ಕೊನೆಯ ಭಾಗ, ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರ ತಂದೀವರಾರು? ಬಲ್ಲಿದನು ಕಾಗಿ ನೆಲೆಯಾದಿ ಕೇಶವರಾಯ ಎಲ್ಲರನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಈ ಕೊನೆಯ ಚರಣದಲ್ಲಿ ಕನಕದಾಸರು ಹೀಗೆ ಹೇಳ್ತಾರೆ. ದೈವ ಕೃಪೆಯ ಒಂದು ಉದಾಹರಣೆಯನ್ನು ನಮಗೆ ಕೊಡ್ತಾರೆ. ಅವರು ಹೇಳಿರುವಂತೆ ಕಪ್ಪೆ ಒಂದು ಕ್ಷುಲ್ಲಕ ಜೀವಿ, ಒಂದು ಕ್ಷುದ್ರ ಜೀವಿ. ಎಲ್ಲೋ ಕಲ್ಲಿನ ಸಂದಿಯಲ್ಲಿ ಹುಟ್ಟಿ ವಟವಟಗುಟ್ಟುತ್ತಾ ಬದುಕುತ್ತಾ ಇರುತ್ತದೆ. ಅದಕ್ಕೆ ಅದು ವಾಸಿಸುವ ಸ್ಥಳಕ್ಕೆ ಅದರ ಪಾಲಿನ ಆಹಾರವನ್ನು ದೇವರೇ ಒದಗಿಸುತ್ತಾನಲ್ಲವೇ? ಅದರಂತೆಯೇ ಎಲ್ಲವನ್ನು ಬಲ್ಲ ಸರ್ವಜ್ಞನಾದ ಬಲ್ಲಿದನು, ಎಲ್ಲವನ್ನು ತಿಳಿದವನು. ಬಲ್ಲಿದನು ಕಾಗಿನೆಲೆಯಾದಿ ಕೇಶವ, ಎಲ್ಲವನ್ನು ಬಲ್ಲ ದೇವನಾದ ಕಾಗಿನೆಲೆಯ ಆದಿಕೇಶವ ಸ್ವಾಮಿಯು ಎಲ್ಲರ ಕಷ್ಟಗಳನ್ನು ದೂರ ಮಾಡಿ ಸುಖವಾಗಿ ಇಡುತ್ತಾನೆ, ಹಾಗೆ ಕಾಪಾಡುತ್ತಾನೆ. ಇದರಲ್ಲಿ ಯಾವ ಸಂಶಯವೂ ಕೂಡ ಬೇಡ ಎಂದು ಕನಕದಾಸರು ಹೇಳಿರುತ್ತಾರೆ. ಹೀಗೆ ಇಡೀ ಜಗತ್ತಿನಲ್ಲಿ ಇರುವಂತಹ ಎಲ್ಲ ಕಾರ್ಯಗಳು ದೇವರ ಕೃಪೆಯಿಂದಲೇ ಆಗುವಂಥದ್ದು. ಹೀಗಾಗಿ ಯಾವುದೇ ಕಷ್ಟ ಬಂದಾಗ ಧೈರ್ಯಗೆಡುವ ಅಗತ್ಯವಿಲ್ಲ. ದೇವರು ಎಲ್ಲರನ್ನೂ ಸಲಹುತ್ತಾನೆ. ಹುಟ್ಟಿದ ಯಾವುದೇ ಜೀವಿಯನ್ನು, ಯಾವುದೇ ಮನುಷ್ಯನನ್ನು ಹುಲ್ಲು ಮೇಯುವ ಹಾಗೆ ಮಾಡುವುದಿಲ್ಲ ದೇವರು. ಆತನಿಗೆ ಎಲ್ಲಿಯಾದರೂ ಒಂದು ಆಹಾರವನ್ನು ಕೊಟ್ಟು ಆತನನ್ನು ಸಲಹುತ್ತಾನೆ ಅನ್ನುವಂತಹ ಹಲವಾರು ಉದಾಹರಣೆಗಳ ಮೂಲಕ ಈ ಕೀರ್ತನೆಯನ್ನು ರೂಪಿಸಿದ್ದಾರೆ. ವಿದ್ಯಾರ್ಥಿಗಳೇ, ಈಗ ನಾವು ಇಲ್ಲಿಗೆ ಈ ತಲ್ಲಣಿಸದಿರು ಕಂಡ್ಯಾ ತಾಳು ಮನವೇ ಅನ್ನುವಂತಹ ಈ ಕೀರ್ತನೆಯ ಸಾರಾಂಶ ಮುಗ್ದಿದೆ. ಹೇಗಿತ್ತು ಅನ್ನುವಂಥದ್ದನ್ನು ಹೇಳ್ತೀರಲ್ಲ. ಮುಂದೆ ನಾವು ಪ್ರಶ್ನೋತ್ತರಗಳನ್ನು ನೋಡುವ. ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಇದೆ ನೋಡಿ. ವೃಕ್ಷವು ಎಲ್ಲಿ ಹುಟ್ಟಿತ್ತು? ವೃಕ್ಷವು ಬೆಟ್ಟದ ತುದಿಯಲ್ಲಿ ಹುಟ್ಟಿತು. ಎರಡನೆಯ ಪ್ರಶ್ನೆ, ಮೃಗ ಪಕ್ಷಿಗಳು ಎಲ್ಲಿ ಆಡುತ್ತಿದ್ದವು? ಮೃಗ ಪಕ್ಷಿಗಳು ಅಡವಿಯೊಳಗೆ ಆಡುತ್ತಿದ್ದವು. ಮೂರನೆಯ ಪ್ರಶ್ನೆ, ಯಾವ ತೆರದಿ ಸ್ವಾಮಿ ನಮ್ಮನ್ನು ಬಿಡದೆ ರಕ್ಷಿಸುವನು? ಹೆತ್ತ ತಾಯಿಯ ತೆರದಿ ಸ್ವಾಮಿ ನಮ್ಮನ್ನು ಬಿಡದೆ ರಕ್ಷಿಸುವನು. ಅರಗಿಳಿಗೆ ಯಾವ ಬಣ್ಣವನ್ನು ಬರೆಯಲಾಗಿದೆ? ಅರಗಿಳಿಗೆ ಹಸಿರು ಬಣ್ಣವನ್ನು ಬರೆಯಲಾಗಿದೆ. ಕಪ್ಪೆಗಳು ಎಲ್ಲಿ ಹುಟ್ಟಿ ಕೂಗುತ್ತವೆ? ಕಪ್ಪೆಗಳು ಕಲ್ಲಿನಲ್ಲಿ ಹುಟ್ಟಿ ಕೂಗುತ್ತವೆ. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಈ ಪ್ರಶ್ನೆಗಳನ್ನು ನೋಡೋಣ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ವೃಕ್ಷವನ್ನು ಆದಿಕೇಶವ ಹೇಗೆ ಸಲಹುತ್ತಾನೆ? ವೃಕ್ಷವನ್ನು ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಆದಿಕೇಶವನೇ ಕಟ್ಟೆಯನ್ನು ಕಟ್ಟುತ್ತಾನೆ. ಹಾಗೆಯೇ ಅದಕ್ಕೆ ನೀರನ್ನು ಹಾಕಿ ನೀರೆರೆದು ಬೆಳೆಸುತ್ತಾನೆ, ಸಲಹುತ್ತಾನೆ. ಎರಡನೇ ಪ್ರಶ್ನೆ, ಮೃಗ ಪಕ್ಷಿಗಳನ್ನು ಸ್ವಾಮಿಯು ಹೇಗೆ ರಕ್ಷಿಸುತ್ತಾನೆ?
ಅಡವಿಯಲ್ಲಿ ಆಡುತ್ತಿರುವ ಮೃಗಗಳಿಗೆ ಮತ್ತು ಪಕ್ಷಿಗಳಿಗೆ ಸ್ವಾಮಿಯು ಹೊತ್ತು ಹೊತ್ತಿಗೆ ಅವುಗಳಿರುವಲ್ಲಿಯೇ ಆಹಾರವನ್ನು ಒದಗಿಸುತ್ತಾನೆ. ಅವುಗಳ ಜೀವಿತಾವಧಿಯವರೆಗೂ ಅವುಗಳನ್ನು ರಕ್ಷಿಸುತ್ತಾನೆ. ಇನ್ನು ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಎಲ್ಲವನ್ನೂ ರಕ್ಷಿಸುವ ದೇವರು ನಮ್ಮನ್ನು ರಕ್ಷಿಸುತ್ತಾನೆ ಎಂಬುದನ್ನು ದಾಸರು ಹೇಗೆ ಹೇಳಿದ್ದಾರೆ? ಕನಕದಾಸರು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಎಂಬ ಕೀರ್ತನೆಯಲ್ಲಿ ದೇವರು ಎಲ್ಲರನ್ನೂ ಸಲಹುತ್ತಾನೆ ಎಂದು ಭರವಸೆ ತುಂಬಿದ್ದಾರೆ. ಎಲ್ಲವನ್ನೂ ಎಂದರೆ ಭೂಮಿ ಮೇಲಿರುವ ಸಸ್ಯವರ್ಗ, ಪ್ರಾಣಿ ಪಕ್ಷಿ ವರ್ಗಗಳನ್ನು ದೇವರೇ ಸಲಹುತ್ತಿರುತ್ತಾನೆ. ಮರವೊಂದು ಬೆಟ್ಟದ ತುದಿಯಲ್ಲಿ ಹುಟ್ಟಿದರೆ ಅದಕ್ಕೆ ಕಟ್ಟೆ ಕಟ್ಟಿ ನೀರೆರೆಯುವುದು ದೇವರೇ ಹೊರತು ಮನುಷ್ಯರಲ್ಲ. ಅದೇ ರೀತಿ ಅಡವಿಯಲ್ಲಿ ಆಡುವಂತಹ ಇರುವಂತಹ ಮೃಗ ಪಕ್ಷಿಗಳಿಗೆ ಹೊತ್ತು ಹೊತ್ತಿಗೆ ಆಹಾರವನ್ನು ಒದಗಿಸುವವನು ದೇವನೇ. ಎಲ್ಲೋ ಕಲ್ಲಿನಲ್ಲಿ ಹುಟ್ಟುವ ಕಪ್ಪೆಗೂ ಅದು ಇರುವಲ್ಲಿಯೇ ದೇವರು ಆಹಾರ ದೊರಕುವಂತೆ ಮಾಡುವನು ಎಂದ ಮೇಲೆ ನಮ್ಮೆಲ್ಲರನ್ನೂ ಆತ ರಕ್ಷಿಸುತ್ತಾನೆ ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ಏಕೆಂದರೆ ಹೆತ್ತ ತಾಯಿ ತನ್ನ ಮಗುವನ್ನು ರಕ್ಷಿಸುವುದಕ್ಕೆ ಆಕೆ ಹೊಣೆಗಾರಳಾಗಿರುತ್ತಾಳೆ. ಅದರಂತೆಯೇ ನಮ್ಮೆಲ್ಲರ ಜನನಕ್ಕೆ ಕಾರಣವಾದ ದೇವರೇ ಸಲಹುವ ಹೊಣೆಯನ್ನು ಹೊರುತ್ತಾನೆ ಎಂಬುದು ಇಲ್ಲಿ ಕನಕದಾಸರ ಅಭಿಪ್ರಾಯವಾಗಿದೆ. ಎರಡನೆಯ ಪ್ರಶ್ನೆ, ಕನಕದಾಸರು ತಲ್ಲಣಿಸದಿರು ಮನವೇ ಎನ್ನಲು ಕಾರಣವೇನು? ಉತ್ತರ, ಕನಕದಾಸರು ತಲ್ಲಣಿಸದಿರು ಮನವೇ ಎಂದು ಹೇಳಿರುವುದು ಮೇಲ್ನೋಟಕ್ಕೆ ತಮ್ಮ ಮನಸ್ಸಿಗೆ ತಾವೇ ಧೈರ್ಯವನ್ನು ಹೇಳುವಂತೆ ಇದೆ. ಆದರೆ ಅವರು ದೇವರು ಸಲಹುತ್ತಾನೆ ಎಂಬುದಕ್ಕೆ ನೀಡಿರುವ ಉದಾಹರಣೆಗಳ ಲೋಕಾನುಭವವನ್ನು ಗಮನಿಸಿದರೆ ಅವರು ತಲ್ಲಣಿಸದಿರು ಮನವೇ ಎಂದಿರುವುದು ತಳಮಳಕ್ಕೆ ಒಳಗಾಗುವ ಎಲ್ಲ ಮನಸ್ಸುಗಳಿಗೆ ಎಂಬುದನ್ನು ನಾವು ತಿಳಿದುಕೊಳ್ಳಬಹುದು. ಬದುಕಿನಲ್ಲಿ ಸುಖ ದುಃಖ ಇವೆಲ್ಲವೂ ಒಂದನ್ನೊಂದು ಹಿಂಬಾಲಿಸುತ್ತದೆ. ಕಷ್ಟ ಬಂದಾಗ ಹೆದರಬಾರದು, ಬದಲಿಗೆ ದೈವದಲ್ಲಿ ನಂಬಿಕೆ ಇಡಬೇಕು. ಅಂದರೆ ದೇವರಿದ್ದಾನೆ ಎಂಬ ಒಂದು ಧೈರ್ಯವೇ ಆ ಕಷ್ಟಗಳನ್ನು ಎದುರಿಸಲು ಬಲವನ್ನು ನೀಡುತ್ತದೆ. ಅಲ್ಲದೆ ದೇವರು ಕಷ್ಟ ಕೊಟ್ಟು ಸುಮ್ಮನೆ ನೋಡುತ್ತಾ ಕೂರುವುದಿಲ್ಲ. ಬದಲಿಗೆ ಆತ ಕೈ ಹಿಡಿದು ಕಾಪಾಡುವ ಹೊಣೆಯನ್ನು ತಾನೇ ಹೊರುವುದರಿಂದ ತಲ್ಲಣಿಸುವ ಅಗತ್ಯ ಇಲ್ಲ ಎಂದು ಕನಕದಾಸರು ಹೇಳಿದ್ದನ್ನು ನಾವು ಗಮನಿಸಬಹುದು. ವಿದ್ಯಾರ್ಥಿಗಳೇ, ಈ ಕೀರ್ತನೆಯನ್ನು ಕೇಳಿದಿರಲ್ಲ. ಹೀಗೆ ಪ್ರಥಮ PUC ಮತ್ತು ದ್ವಿತೀಯ PUCಗೆ ಸಂಬಂಧಿಸಿದಂತೆ ಅನೇಕ ವಿಡಿಯೋಗಳು, ಪಾಠಕ್ಕೆ ಸಂಬಂಧಿಸಿದಂತೆ ಅನೇಕ ವಿಡಿಯೋಗಳು ಹಾಗೂ ಉತ್ತರಗಳು ಎಲ್ಲವೂ ಕೂಡ ನನ್ನ ಚಾನೆಲ್ನಲ್ಲಿ ನೀವು ವೀಕ್ಷಿಸಬಹುದು. ನೀವು ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಅನಂತರ ವಿಡಿಯೋಗಳನ್ನು ನೋಡಿ. ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.